ಸರ್, ಎಲ್ಲ ಶಾಸಕರಿಗೂ ನಾವು ಎಲ್ಲ ಶಾಸಕರಿಗೂ ಕೊಟ್ಟಿದ್ದೀವಿ. ಎಲ್ಲ ತಾಲೂಕು ಕನಿಷ್ಠ ವೇತನ ಕಾಯಂ ಮಾಡ್ತೀವಿ.
ಹಾಂ.
ಮನವಿ ಪತ್ರ ಕೊಟ್ಟಿದ್ದೀವಿ, ಅಧಿವೇಶನ ನಮ್ಮ ಬಗ್ಗೆ ಸ್ವಲ್ಪ ಚರ್ಚೆ ಮಾಡಲಿ ಅಂತ.
ಹ್ಞೂ ಹ್ಞೂ
ಈಗ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಈ ಥರ ಪಂಚಾಯತಿಲಿ 39 ಜನ ಇದ್ದಾರೆ.
ಹ್ಞೂ ಹ್ಞೂ
ಒಂದೊಂದು ಕನಿಷ್ಠ ವೇತನ ಮಾಡಿ 16-18 ಕೆಲಸ ಮಾಡ್ತಾವ್ರಲ್ಲ, ಒಂದೊಂದು ಧ್ವನಿ ಹತ್ರ ಸ್ಪೀಕರ್ ಸಹ ಮನವಿ ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನೀವು ಎಲ್ಲ ಶಾಸಕರಿಗೂ ಹೇಳಿದ್ರೆ ನಾವೊಂದು ಮನವೊಲಿಸಿ ಏನೋ ಒಂದು ನಿರ್ಧಾರ ಕೈಗೊಳ್ತೀವಿ.
ಹ್ಞೂ ಹ್ಞೂ ಅದಕ್ಕೆ ಈಗ ಮನೆ ಕೊಟ್ರ ಈಗ ಏನಂತ ಹೇಳಿದ್ರು ಅದಕ್ಕೆ?
ಅದಕ್ಕೋಸ್ಕರ ಮನವಿ ಪತ್ರ ಕೊಟ್ಟಿದ್ದೀವಿ, ಅದು ಖಂಡಿತ ಮಾಡ್ತೀವಿ ಅಂತ ಹೇಳಿದಾರಪ್ಪ. ಅಧಿವೇಶನ ಮಾತಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ.
ಇನ್ನು ಯಾವ ರೀತಿ ಕೇಳ್ತೀವಿ?
ಯಾವ ಊರು ನಿಮ್ಮದು?
ನಮ್ದು ಹಿರೇಹಳ್ಳಿ ಸರ್, ದೊರೆ ಇಲ್ವಾ?
ವಿಲೇವಾರಿ ಮಾಡಿ ಪೋತಿ ಖಾತೆಯನ್ನು ಕೊಡ್ತಕ್ಕಂಥದ್ದು. ಈ ಕಾರ್ಯಕ್ರಮವನ್ನ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಪ್ರತಿ ಹೋಬಳಿಯ ಮಟ್ಟದಲ್ಲಿ ಆಯೋಜನೆ ಆಗ್ತಾ ಇದೆ ಅಂದ್ರೆ ಅದು ಬೇಲೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅಂತಕ್ಕಂಥದ್ದು ಹೆಮ್ಮೆಯಿಂದ ಹೇಳ್ತಕ್ಕಂಥದ್ದು. ಯಾಕೆಂದ್ರೆ ನಮ್ಮ ಅಧಿಕಾರಿಗಳು ಸಮರ್ಪಕವಾಗಿ ಏನು 53, 57 ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಗ್ರಾಮ ಪಂಚಾಯಿತಿ ಮತ್ತೆ ಕಂದಾಯ ಇಲಾಖೆ ಸ್ಥಳೀಯವಾಗಿ ಅಲ್ಲೇ ತೆರಳಿ ಅಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಆಲಿಸಿ ಪರಿಹರಿಸ್ತಕ್ಕಂಥ ಕೆಲಸಕ್ಕೆ ಇವತ್ತು ನಾವು ಕೈ ಹಾಕಿದ್ದೀವಿ. ಬಹುಶಃ ತಮಗೆಲ್ಲ ಗೊತ್ತಿದ್ದಂಗೆ 94Cಗೆ ಒಬ್ಬೊಬ್ಬರು ಅರ್ಜಿ ಹಾಕೊಂಡು ಹೋಗ್ಬೇಕಾಗಿತ್ತು, ಕಾಯ್ಬೇಕಾಗಿತ್ತು. ಪೆನ್ಷನ್ದು ತಾವು ಕಾಯ್ಬೇಕಾಗಿತ್ತು, ಪೋತಿ ಖಾತೆಗಳಿಗೆ ಕಾಯ್ಬೇಕಾಗಿತ್ತು. ಇವತ್ತು ಒಂದೇ ಇದರಲ್ಲಿ ಗ್ರಾಮ ಪಂಚಾಯಿತಿಯಿಂದ 2018ರಲ್ಲಾಗಿರ್ತಕ್ಕಂಥ ಮನೆಗಳನ್ನು ಸಹ ತಮ್ಮ ಬಳಿಗೆ ಬಂದು ತಮ್ಮ ತಮ್ಮ ಹೋಬಳಿ ಸಹ ನಾವು ಹಾಕೊಂಡಿದ್ದೀವಿ. ದಯವಿಟ್ಟು ತಾವು ಏನು ಸಮಸ್ಯೆಗಳಿರ್ತಕ್ಕಂಥದ್ದು, ಕಳೆದ ಬಾರಿ ಅರ್ಜಿ ಕೊಟ್ಟಿದ್ದೆ, ಆ ಅರ್ಜಿಗೆ ನನಗೆ ಕೆಲಸ ಆಗಿಲ್ಲ, ಅದು ಯಾಕೆ ಕಾರಣ ಆಗಿಲ್ಲ ಅಂತಕ್ಕಂಥದ್ದು ಒಂದನ್ನ ಇದು ಮಾಡ್ತಾ.